Hi all, welcome back to my another new vlog. ಹೇಗಿದ್ದೀರಾ ನನ್ನ ಫ್ಯಾಮಿಲಿ ಮೆಂಬರ್ಸ್? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ವಲ್ಪ ವಾಯ್ಸು ತುಂಬಾ ಲೋ ಆಗಿ ಮಾತಾಡ್ತಾ ಇದ್ದೀನಿ. ಕಾರಣ ಏನಂದರೆ ಇಯರ್ ಪೇಯ್ನ್ ಇದೆ, ಹಾಗಾಗಿ ತುಂಬ ಜೋರಾಗಿ ವಾಯ್ಸ್ ಬರ್ತಿಲ್ಲ, ಪೇಯ್ನ್ ಆಗುತ್ತೆ. ನೀವು ಕೂಡ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಟುಡೇ ಇವತ್ತು ಸಂಡೇ ಆಗಿದೆ. ಸಂಡೇ ಆಲ್ಮೋಸ್ಟ್ ನಾನು ವ್ಲಾಗ್ ಮಾಡಲ್ಲ, ಎಲ್ಲಾದರೂ ಟ್ರಾವೆಲ್ ಮಾಡೋಂಗಿದ್ರೆ ಮಾತ್ರನೇ ವ್ಲಾಗ್ ಮಾಡ್ತೀನಿ. ಯಾಕೆ ಅಂದರೆ ಸಂಡೇ ಅಂದ್ರೆ ಬ್ಯುಸಿಯಾಗಿರ್ತೀವಿ, ಮನೇಲಿ ಮಕ್ಕಳು ಇರ್ತಾರೆ. ಅವರು ಆಲ್ಮೋಸ್ಟ್ ಮಕ್ಕಳಿಗೆ ಎಲ್ಲರೂ ಹೇಳ್ತೀವಿ ಫೋನ್ ಮುಟ್ಟಬಾರ್ದು ಅಂತ. ಆದರೂ ಮಕ್ಕಳಿಗೆ ಸ್ಕೂಲಿಂದ ಹೋಮ್ವರ್ಕ್ಸ್ ಆಗಿರಲಿ ಎಲ್ಲ PDF ಅಲ್ಲಿ ನೋಟ್ಸ್ ಎಲ್ಲ ಕೊಡೋದ್ರಿಂದ ಆಲ್ಮೋಸ್ಟ್ ಮಕ್ಳ ಕೈಯಲ್ಲೇ ಇರುತ್ತೆ ಸ್ಯಾಟರ್ಡೆ ಸಂಡೇ ಮೊಬೈಲು. ಹಾಗಾಗಿ ವ್ಲಾಗ್ ಕೂಡ ಮಾಡೋದಿಲ್ಲ, ಮಕ್ಕಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ. ಹಾಗೆ ನನ್ನ ಮಗನ ಕ್ಲಾಸ್ ಇರೋದ್ರಿಂದ ನಾನು ಅವನ್ನ ಕರ್ಕೊಂಡು ಹೋಗಬೇಕು, ಬಿಟ್ಟು ಬರಬೇಕು, ಕರ್ಕೊಬರ್ಬೇಕು, ಇದೆಲ್ಲ ಇರೋದ್ರಿಂದ ವ್ಲಾಗ್ ಆಲ್ಮೋಸ್ಟ್ ಮಾಡಲ್ಲ. ಆದ್ರೂ ಈ ನಡುವೆ ವ್ಲಾಗ್ ಮಾಡ್ತಾ ಇಲ್ಲ ಕಂಟಿನ್ಯೂಸ್ ಆಗಿ ಅಂತ ಇವತ್ತು ಮಾಡೋಣ ಅಂತ ಮಾಡಿದ್ದೀನಿ. ಎಲ್ಲರದು ಕಾಫಿ ಆಯಿತಾ? ಏನೆಲ್ಲ ಸ್ಪೆಷಲ್ ಮಾಡ್ಕೊಂಡು ತಿಂತಾಯಿದ್ರೆ? ನಮ್ಮ ಮನೇಲಿ ಅಂತ ದೊಡ್ಡದಾಗಿ ಸ್ಪೆಷಲ್ ಏನಿಲ್ಲ. ಅಮ್ಮ ಕಾಫಿ ಇಡ್ತಾ ಇದ್ದಾರೆ. ಇವತ್ತಿನ ವ್ಲಾಗ್ ಸ್ಪೆಷಲ್ ಏನಂದರೆ, ಎಲ್ಲರೂ ಆಲ್ಮೋಸ್ಟು ಕೇಳ್ತಾ ಇದ್ದೀರಾ ನನ್ನನ್ನು, ಕಟಿಂಗ್ ಆ್ಯಂಡ್ ಸ್ಟಿಚಿಂಗ್ ವಿಡಿಯೋನ ಮಾಡಿ, ಕಟಿಂಗ್ ಆ್ಯಂಡ್ ಸ್ಟಿಚಿಂಗ್ ವಿಡಿಯೋ ತೋರಿಸಿ ಅಂತ. ಖಂಡಿತ ನೆಕ್ಸ್ಟ್ ನಾನು ತೋರಿಸ್ತೀನಿ. ಸ್ವಲ್ಪ ಬ್ಯುಸಿಯಾಗಿದ್ದೀನಿ, ಎಲ್ಲ ಕೆಲಸ ಮಾಡೋದ್ರಿಂದ ನನಗೆ ಅದನ್ನು ನೀಟಾಗಿ ತೋರಿಸಿದ್ಮೇಲೆ ಸ್ಟೆಪ್ ಬೈ ಸ್ಟೆಪ್ ನಾನು ತೋರಿಸ್ಬೇಕಾಗುತ್ತೆ. ಒಂದು ತೋರಿಸಿ ಇನ್ನೊಂದು ಬಿಟ್ಟರೆ ಅದು ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ನಾನು ಆ ಕಟಿಂಗ್ ಅಂಡು ಮತ್ತು ಮಾರ್ಕಿಂಗ್ನ ನಾನು ತೋರಿಸ್ತಿಲ್ಲ. ನೆಕ್ಸ್ಟ್ ಈಗ ಟೈಲರಿಂಗ್ ಕ್ಲಾಸ್ ಮಾಡ್ತಾ ಇದ್ದೀನಿ. ಹಾಗಾಗಿ ಟೈಲರಿಂಗ್ ಕ್ಲಾಸಲ್ಲಿ ನಾನು ಕಟಿಂಗ್ನ, ಬ್ಲೌಸ್ ಕಟಿಂಗ್ ಮಾಡೋದು, ಮಾರ್ಕಿಂಗ್ ಮಾಡೋದು ಅಲ್ಲಿ ಮಾಡಿಸಿದಾಗ ನಾನು ನಿಮಗೆ ಖಂಡಿತ ಶೇರ್ ಮಾಡ್ತೀನಿ. ತೋರಿಸ್ಬಾರ್ದು ಅನ್ನೋ ಉದ್ದೇಶ ಅಂತೂ ಇಲ್ಲ. ಯಾಕಂದರೆ ಈಗ ನಾನು ಶುರು ಮಾಡಿರೋದೇ ಕ್ಲಾಸಸ್ ಮಾಡ್ತಿರೋದು, ಅಲ್ಲಿ ಅವರಿಗೆ ಕಲಿಸೋದನ್ನ ನಿಮಗೆ ತೋರಿಸೋದ್ರಿಂದ ನನಗೇನು ಪ್ರಾಬ್ಲಮ್ ಇಲ್ಲ. ಖಂಡಿತ ನೆಕ್ಸ್ಟ್ ವೆಯ್ಟ್ ಮಾಡಿ ತೋರಿಸ್ತೀನಿ. ಹಾಗೆ ಇನ್ನೊಬ್ಬರು ಸಿಸ್ಟರ್ ಕೇಳಿದ್ದಾರೆ, ಸಿಸ್ಟರ್ ವಿತೌಟ್ ಲೈನಿಂಗು ಬ್ಲೌಸ್ ಒಂದು ಪ್ಲೀಸ್ ನನಗೆ ಕಟಿಂಗ್ ಮಾಡೋದು ಹಾಗೆ ಸ್ಟಿಚಿಂಗ್ ಮಾಡೋ ಮೆಥಡ್ಸು ತೋರಿಸಿ ಅಂತ. ಖಂಡಿತ ಸಿಸ್, ನೆಕ್ಸ್ಟು ನಾನು ಯಾವಾಗಾದರೂ ಮಾಡಿದಾಗ ಶೇರ್ ಮಾಡೇ ಮಾಡ್ತೀನಿ. ಹಾಗೆ ಈ ವಿಡಿಯೋ ಮೂಲಕ ನನ್ನ ಫ್ರೆಂಡ್ ಒಬ್ಬರಿಗೆ thanks ಹೇಳ್ಬೇಕು ಅಂದ್ಕೊಂಡಿದ್ದೀನಿ. ಅವಳು ಸ್ಕೂಲ್ ಡೇಸ್ ಫ್ರೆಂಡು. ಮೊನ್ನೆ ನನ್ನ ಗೆಟ್ ಟುಗೆದರ್ ವಿಡಿಯೋ ನೀವೆಲ್ಲ ನೋಡಿದರೆ ಗೊತ್ತಾಗುತ್ತೆ. ಅವಳ ಹೆಸರು ಬಂದು ದೀಪಾ ಅಂತ. ಏನಕ್ಕೆ ದೀಪಾಗೆ thanks ಹೇಳ್ತಾ ಇದ್ದೀನಿ ಅಂದರೆ, ಮೊನ್ನೆ ನಾನು ಗೆಟ್ ಟುಗೆದರಲ್ಲಿ ನನ್ನ ಫ್ರೆಂಡ್ಸ್ನ ಪರಿಚಯ ಮಾಡಿಕೊಟ್ಟಾಗ ಫಸ್ಟ್ ಅವಳೇ ಕೂತಿರ್ತಾಳೆ, ಅವಳ ಹೆಸರೇ ಹೇಳಿ ನಾನು ಪರಿಚಯ ಮಾಡಿಕೊಡ್ತೀನಿ. ಅವಳಿಗೆ thanks ಹೇಳ್ತೀನಿ. ಏನಕ್ಕೆ ಅಂದರೆ ನಾನು ಇತ್ತೀಚೆಗೆ ಏನೆಲ್ಲ ವೀಡಿಯೋಸ್ ಮಾಡಿ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ ಯೂಟ್ಯೂಬಲ್ಲಿ, ಪ್ರತಿಯೊಂದು ವೀಡಿಯೋನ ಅವಳು ಅವಳ ಪರ್ಸ್ನಲ್ ಸ್ಟೇಟಸಲ್ಲಿ ಶೇರ್ ಮಾಡ್ಕೊತಿದ್ದಾಳೆ.
ಅವಳ ಕೈಯಲ್ಲಿ ಯಾವ ಥರ ಹೆಲ್ಪ್ ಮಾಡೋಕ್ಕೆ ಎಷ್ಟಾಗುತ್ತೋ ಅಷ್ಟು ಹೆಲ್ಪು ಅವಳು ಮಾಡ್ತಿದ್ದಾಳೆ. ಹಾಗಾಗಿ ನಾನು ದೀಪಾ ನಿನಗೆ thank you so much ಅಂತ ಈ ವಿಡಿಯೋ ಮೂಲಕ ಹೇಳ್ತೀನಿ. ಬನ್ನಿ, ಅಮ್ಮ ಕಾಫಿ ಇಡ್ತಾ ಇದ್ದಾರೆ. ಮಾರ್ನಿಂಗ್ ಅಂದರೆ ಕಾಫಿಯಿಂದನೇ ಶುರು ಆಗೋದು. ನನಗೆ ಕೂಡ ತುಂಬಾ ಇಷ್ಟ ಕಾಫಿ. ಶೇರ್ ಮಾಡ್ತೀನಿ ಅಮ್ಮ ಏನು ಮಾಡ್ತಿದ್ದಾರೆ ಅಂತ. ಎಸ್ ನೋಡಿ, ಅಮ್ಮ ಮಾರ್ನಿಂಗ್ ಮಾರ್ನಿಂಗ್ ಕಿಚನಲ್ಲಿ ಬ್ಯುಸಿ ಆಗಿದ್ದಾರೆ. ಹಾಲು ಕಾಯಿಸಿದ್ದಾರೆ, ಈಗ ಕಾಫಿ ಮಾಡ್ತಾ ಇದ್ದಾರೆ. ಕಾಫಿ ಕುಡಿದು ಇವತ್ತಿನ ಡೇನ ಶುರು ಮಾಡ್ತೀನಿ. ಹಾಗೆ ಬನ್ನಿ, ಈಗ ನಾನು ಒಂದು ಬ್ಲೌಸ್ನ ಕಟ್ಟಿಂಗ್ ಮಾಡ್ತಾ ಇದ್ದೀನಿ. ಈ ಕಟ್ಟಿಂಗ್ ಸ್ಪೆಷಲ್ ಏನು ನಾನು ನಿಮಗೆ ಶೇರ್ ಮಾಡ್ತಾ ಇರೋದು ಅಂದರೆ, ತುಂಬ ಜನ ಆಲ್ಮೋಸ್ಟ್ ಎಲ್ಲರಿಗೂ ಈ ಮೆಥಡ್ ಗೊತ್ತಿರುತ್ತೆ ಅಂದ್ಕೊಂಡಿದ್ದೀನಿ. ಟೈಲರ್ಸ್ಗೆ ಗೊತ್ತಿಲ್ದಿರೋರು ಅಲ್ಲೋ ಇಲ್ಲೋ ಒಬ್ಬೊಬ್ರು ಇರ್ತಾರಲ್ಲಪ್ಪ, ಅವರಿಗೆ ಯೂಸ್ ಆಗಲಿ ಅಂತ. ಏನಂದರೆ, ನಾವು ಪ್ರತಿಯೊಂದು ಬ್ಲೌಸು ಕಟ್ಟಿಂಗ್ ಮಾಡಿದಾಗ ಲೈನಿಂಗ್ನ ಕಟ್ಟಿಂಗ್ ಮಾಡ್ತೀವಿ. ಲೈನಿಂಗ್ ಪೀಸು ಕಟ್ ಮಾಡಿದಾಗ ನೆಕ್ಸ್ಟು ನಾವು ಬಟ್ಟೆ ಪೀಸ್ನ ಕಟ್ ಮಾಡ್ತೀವಿ. ಹಾಗೆ ನಾನು ಕೂಡ ಅದೇ ಮೆಥಡಲ್ಲೇ ಮಾಡೋದು. ಬಟ್ ಒಬ್ಬೊಬ್ರು ತುಂಬಾ ದಪ್ಪ ತುಂಬಾ ಕೆಲವರು ದಪ್ಪ ಇರ್ತಾರೆ, ಅಂಥವರಿಗೆ ಬಟ್ಟೆ ಸ್ವಲ್ಪ ಕಮ್ಮಿ ಕೊಟ್ಟಿರ್ತಾರೆ, ತುಂಬ ಕಷ್ಟಪಡ್ತಾರೆ ಕಟ್ ಮಾಡೋಕ್ಕೆ. ಫ್ರಂಟ್ ಪಾರ್ಟ್ ಆಗಲಿ ಬ್ಯಾಕ್ ಪಾರ್ಟ್ ಆಗಲಿ ಯಾವ ಥರ ನಾವು ಟ್ರಿಕ್ಕಾಗಿ ಕ್ರಾಸ್ ಕಟ್ಟಿಂಗ್ ಮಾಡ್ಕೋಬೋದು ಅನ್ನೋದು ನಾನು ಇವತ್ತು ಶೇರ್ ಮಾಡ್ತೀನಿ. ಗೊತ್ತಿದ್ರೆ ಮಾತ್ರ ಯಾರು ಏನು ಅಂದ್ಕೊಬೇಡಿ, ಏನು ಇಷ್ಟು ಸಿಂಪಲ್ ಮೆಥಡ್ ಶೇರ್ ಮಾಡಿದಾಳೆ ಅಂತ. ಎಲ್ಲ ಕಲ್ತಿದ್ರು ಕಲಿಯೋದು ಅನ್ನೋದು ವಿದ್ಯೆ ಅನ್ನೋದು ನಾವು ಇರೋವರೆಗೂ ಪ್ರತಿಯೊಂದು ಒಬ್ಬರ ಹತ್ರ ನೋಡಿ ಆದರೂ ಕಲಿಬೇಕು, ತಿಳ್ಕೊಂಡಾದರೂ ಕಲಿಬೇಕು. ಅದು ನನ್ನ ಪಾಲಿಸಿ. ನಾನು ಏನೇ ಆಗಲಿ ಎಷ್ಟೇ ನನಗೆ ಬಂದ್ರೂ ಕೆಲವರು ಹೇಳೋದನ್ನ ತುಂಬಾ ಕಿವಿ ಕೊಟ್ಟು ಕೇಳ್ತೀನಿ.
If something like this happens in front of a moving train, understand that the train is about to face down.
ಅದು ನನ್ನ ಹತ್ರ ಇರುವಂಥ ಒಂದು ಬುದ್ಧಿ ಅಂತೀನಿ.
This phenomenon is called track buckling, which mostly occurs due to thermal expansion. Train tracks are generally made of steel.
ಇದು ಕೂಡ ಕೆಲವ್ರಿಗೆ ಯೂಸ್ ಆಗ್ಬೋದು. ಬನ್ನಿ ನೋಡೋಣ.
These tracks expand.
ನೋಡಿ ಬನ್ನಿ, ನಾನು ಲೈನಿಂಗ್ ಕಟ್ ಮಾಡಿದ್ದೀನಿ. ಈಗ ಸ್ಯಾರಿ ಪೀಸ್ ಮೇಲೆ ಯಾವ ಥರ ಇಟ್ಟು ಸಿಂಪಲ್ಲಾಗಿ ಕ್ವಿಕ್ಕಾಗಿ ಆಲ್ಮೋಸ್ಟು ಗೊತ್ತಿರ್ಬೋದು. ಕೆಲವರು ಹೊಸದಾಗಿ ಟೈಲರಿಂಗ್ ಕಲ್ತಿರೋರು ನೀಟಾಗಿ ಹಿಂಗಿಂಗೆ ಇಟ್ಟು ಕಟ್ ಮಾಡಿ ಪೀಸ್ನೆಲ್ಲ ವೇಸ್ಟ್ ಮಾಡ್ಕೊಳ್ತಾರೆ. ಸ್ವಲ್ಪ ನೀವು ಪೀಸ್ನ ಉಳಿಸ್ಕೊಂಡು ಪ್ಯಾಚ್ ವರ್ಕಿಗಾಗಲಿ ಟೈಯಿಂಗಿಗಾಗಲಿ ಏನೆಲ್ಲ ಡಿಸೈನ್ಗೆ ನೀವು ಪೀಸ್ನ ಯಾವ ಥರ ಉಳಿಸ್ಕೊಬೋದು ಅನ್ನೋ ಮೆಥಡ್ನ ನಾನು ಇವಾಗ ನಿಮಗೆ ಹೇಳ್ಕೊಡ್ತೀನಿ. ನೋಡಿ, ಸಿಂಪಲಾಗಿ ಈ ಥರ ಇವಾಗ ಬ್ಯಾಕು ನೀವೇನಾದರೂ ಓಪನ್ ಇಟ್ಟು ಫುಲ್ಲು ಫ್ರಂಟ್ ಕಟ್ ಹೊಲಿಯೋ ಬ್ಲೌಸಿಗೆ ನೀವು ಬ್ಯಾಕ್ ಓಪನ್ ಇಟ್ಕೊಂಡ್ರೆ ಬ್ಯಾಕ್ ಪೀಸ್ನ ಕ್ರಾಸ್ ಕಟ್ ಮಾಡ್ಕೊಬೋದು. ನೋಡಿ, ಈಗ ನಾನು ನಾರ್ಮಲ್ ಆಗಿರೋದ್ರಿಂದ ಬ್ಯಾಕ್ನ ಕಟ್ ಮಾಡ್ಕೊಂಬಿಟ್ಟೆ. ನೋಡಿ, ಫ್ರಂಟ್ ಈ ಥರ ಆದರೂ ಇಟ್ಕೊಂಡು ಕಟ್ ಮಾಡ್ಕೊಬೋದು. ಫ್ರಂಟು ಉಕ್ಸ್ ಪಟ್ಟಿ ಹತ್ರ ನೀವು ಓಪನ್ ಬಂದರೂ ನಾವು ಹೇಗಿದ್ದರೂ ಉಕ್ಸ್ ಪಟ್ಟಿಗೆ ಕಟ್ಟಿಂಗ್ ಮಾಡೇ ಮಾಡ್ತೀವಿ, ತೊಂದರೆ ಇಲ್ಲ. ಈ ಥರ ಕ್ರಾಸಾಗಿ ನೋಡಿ, ಈ ಥರ ಕ್ರಾಸಾಗಿ ಇಟ್ಕೊಂಡು ಕ್ರಾಸ್ ಕಟ್ಟಿಂಗ್ ಮಾಡ್ಕೊಳ್ಳಿ. ಕೆಲವ್ರು ಹೇಳ್ತಾರೆ ಕ್ರಾಸ್ ಕಟ್ಟಿಂಗ್ ಮಾಡಿದ್ರೆ ನೀಟಾಗಿ ಬರಲ್ಲ ಅಂತ ಅಂದ್ಕೊಂಡು ಗೊತ್ತಿರೋದಿಲ್ಲ, ಏನೂ ಆಗಲ್ಲ. ನೋಡಿ, ಈ ಥರ ನಾವು ಕಟ್ ಮಾಡ್ಕೊಬೋದು. ನೋಡಿ, ಈ ಥರ ಕ್ರಾಸ್ ಕಟ್ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ, ತುಂಬ ನೀಟಾಗೂ ಬರುತ್ತೆ ನಿಮಗೆ.
ಪೀಸು ಕೂಡ ತುಂಬಾ ಸೇವ್ ಆಗುತ್ತೆ. ನೀವು ಬೇರೆ ಎಲ್ಲ ಡಿಸೈನ್ ಮಾಡೋಕ್ಕೂ ಕೂಡ ಯೂಸ್ ಆಗುತ್ತೆ. ಆಲ್ಮೋಸ್ಟು ಈ ಟ್ರಿಕ್ಸು ಗೊತ್ತೇ ಇರಲ್ಲ. ಕ್ರಾಸ್ ಕಟ್ಟಿಂಗು ತುಂಬ ಜನಕ್ಕೆ ಗೊತ್ತಿಲ್ಲದೆ ಪೀಸ್ನ ತುಂಬಾ ವೇಸ್ಟ್ ಮಾಡ್ಕೊಳ್ತಾರೆ. ಮತ್ತು ಸ್ಯಾರಿಲೆಲ್ಲ ಪೀಸ್ನ ಕಟ್ ಮಾಡಿಕೊಂಡು ಅಟ್ಯಾಚ್ ಮಾಡ್ಕೊಳ್ತಾರೆ. ಆಗ ಸ್ಯಾರಿ ಲೆಂತು ಕೂಡ ಕಡಿಮೆ ಆಗಿಬಿಡುತ್ತೆ. ನೋಡಿ, ನಾನೀಗ ಎಲ್ಲ ಕಟ್ ಮಾಡಿಕೊಂಡೆ. ನೋಡಿ, ಬ್ಯಾಕಿಗೂ ಕೂಡ ಬಾರ್ಡ್ರ್ ಬಂದಿದೆ, ಸ್ಲೀವ್ಗೂ ಕೂಡ ಫುಲ್ ಬಾರ್ಡ್ರ್ ಬರೋ ಥರ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ಈ ಬ್ಲೌಸ್ ನಿಮಗೆ ನೋಡ್ತಿದ್ರೇ ಗೊತ್ತಾಗುತ್ತೆ, ತುಂಬಾ ದಪ್ಪ ಇರೋರ ಬ್ಲೌಸೇನೇ ಇದು. ಅಷ್ಟು ಸಣ್ಣ ಇರೋರ ಬ್ಲೌಸೂ ಅಲ್ಲ, ದಪ್ಪ ಇರೋ ಬ್ಲೌಸಿಗೆ ಕೂಡ ಇಷ್ಟು ನಾನು ಕಟ್ ಮಾಡಿ ನೋಡಿ, ನಾನು ಇದು ಟೈಯಿಂಗ್ ಇಡ್ತಿಲ್ಲ ಅವರಿಗೆ, ಆದ್ರೂ ನಾನು ಟೈಯಿಂಗ್ ಕಟ್ ಮಾಡಿಕೊಂಡು ಇಷ್ಟು ಪೀಸ್ನ ಮಿಕ್ಸ್ಕೊಂಡಿದ್ದೀನಿ. ನೀವು ಇಷ್ಟು ಪೀಸ್ ಮಿಕ್ಕಿದ್ರೆ ನಿಮಗೆ ಪೈಪಿಂಗಿಗಾಗಲಿ ಮತ್ತು ಹೆಮ್ಮಿಂಗಿಗೆ ಆ ಥರ ಬೇರೆ ಏನಾದರೂ ಪ್ಯಾಚ್ ವರ್ಕ್ ಮಾಡೋಕ್ಕೆ ಎಲ್ಲನೂ ಕೂಡ ಯೂಸ್ ಆಗುತ್ತೆ. ಓಕೆನಾ? ಬನ್ನಿ ನೋಡಿ, ತೋರಿಸಿದ್ದೀನಿ, ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಕ್ರಾಸಾಗಿ ನಾವು ಯಾವ ಥರ ಇಟ್ಕೊಂಡು ಕಟ್ಟಿಂಗ್ ಮಾಡ್ಕೋಬಹುದು ಅನ್ನೋದು. ನೋಡಿ, ಫ್ರಂಟ್ ಪಾರ್ಟು ಅಷ್ಟೇ. ನೀವೀಗ ನೋಡಿ, ಫ್ರಂಟ್ ಪಾರ್ಟಲ್ಲಿ ಕ್ರಾಸ್ ಪಟ್ಟಿ ಇದೇ ಥರನೇ ಆಲ್ಮೋಸ್ಟ್ ಹೊಲಿಯೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡಿ, ಗೊತ್ತಿಲ್ಲದಿರೋರ್ಗೂ ಒಂದು ಐಡಿಯಾ ಬರ್ಬೋದು. ತುಂಬ ಜನ ಮೇಲೆ ಜಾಯಿಂಟ್ ಮಾಡಿ ಅದನ್ನು ಓವರ್ಲಾಕ್ ಮಾಡಿ ಕ್ರಾಸ್ ಪಟ್ಟಿ ಇರ್ತಾರೆ. ಈ ಥರ ಕ್ರಾಸ್ ಪಟ್ಟಿನ ಹೊಲ್ಕೊಳ್ಳಿ, ತುಂಬ ಫಿನಿಶ್ ನೀಟಾಗಿ ನಿಮಗೆ ಎಲ್ಲೂ ಸ್ಟಿಚಸ್ ಏನೂ ಹೊರಗೆ ಕಾಣಿಸಲ್ಲ, ತುಂಬ ನೀಟಾಗಿರುತ್ತೆ. ಐರನ್ ಮಾಡಿದಾಗ ತುಂಬ ಚೆನ್ನಾಗಿ ಕೂರುತ್ತೆ. ಇಲ್ಲಿ ಡಬಲ್ ಸ್ಟಿಚ್ ಹಾಕ್ಕೊಳ್ಳಿ ಎಡ್ಜಲ್ಲಿ, ನೋಡಿ ನೀಟಾಗಿ ಎಲ್ಲ ಒಳಗಡೆ ಹೋಗಿರುತ್ತೆ. ಇದು ಕೂಡ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ. ನೋಡಿ, ನಾನು ಈ ಮೆಥಡು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ನಿಮಗೆ, ಉಕ್ಸ್ ಪಟ್ಟಿ ಅದು ಯಾವ ಥರ ಹೊಲ್ಕೊಬೇಕು ಅಂತ. ಫೈನಲಿ ನೋಡಿ, ಬ್ಲೌಸ್ ಸ್ಟಿಚಿಂಗ್ ಆಗಿದೆ. ನೋಡಿ, ಎಷ್ಟು ದಪ್ಪ ಇರೋ ಬ್ಲೌಸು ನಾನು ಹೊಲ್ದಿರೋದು, ದೊಡ್ಡ ಸೈಜೇನೆ, ಆದರೂ ತುಂಬ ಚೆನ್ನಾಗಿ ಪೀಸ್ ಮಿಕ್ಸ್ಕೊಳ್ಳೋದು ಯಾವ ಥರ ಅಂತ ನಿಮಗೆ ಶೇರ್ ಮಾಡಿದ್ದೀನಿ. ಗೈಸ್, ಸಿಂಪಲಾಗಿ ಬ್ಲೌಸು ಎಷ್ಟು ಬೇಗ ಸ್ಟಿಚ್ ಮಾಡ್ಕೋಬೋದು ಅಂತ ತೋರಿಸಿದ್ದೀನಿ. ಸೆಮಿ ಸ್ವಲ್ಪ ಸಿಂಪಲ್ ಆದಂಥ ಟ್ರಿಕ್ಸ್ನ ನಾವು ಬ್ಲೌಸ್ ಹೊಲಿಯುವಾಗ ಯೂಸ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿನೇ ನಾವು ಬೇಗನೂ ಹೊಲಿಬೋದು, ತುಂಬ ನೀಟ್ನೆಸ್ ಹಾಗೂ ಇರುತ್ತೆ, ಹೆಚ್ಚಿಗೆ ಥ್ರೆಡ್ಡು ಸ್ಟಿಚಿಂಗ್ಸು ಕಾಣಬಾರ್ದು. ಆವಾಗ ಬ್ಲೌಸ್ ನೋಡೋಕ್ಕೂ ಲುಕ್ಕು ಕೂಡ ಹೋಗ್ಬಿಡುತ್ತೆ. ಆ ಥರ ನಾನು ಸಣ್ಣ ಸಣ್ಣ ಟ್ರಿಕ್ಸ್ನ ಯೂಸ್ ಮಾಡಿಕೊಂಡು ಬ್ಲೌಸ್ನ ಬೇಗನೆ ಚೆನ್ನಾಗಿ ಫಿನಿಶಿಂಗ್ ಕೊಡ್ತೀನಿ. ಹಾಗೆ ನೆಕ್ಸ್ಟು ನಾನು ವ್ಲಾಗಲ್ಲಿ ಈಗ ನಾವು ಉಕ್ಸ್ ಪಟ್ಟಿಗೆ ಅದೆಲ್ಲ ನಾವು ಪಟ್ಟಿನ ಯಾವ ಥರ ಡಬಲ್ ಎರಡು ಸತಿ ಸ್ಟಿಚ್ ಮಾಡಿ ಅದನ್ನು ಜಾಯಿಂಟ್ ಮಾಡ್ತಾರೆ, ಒಂದೇ ಸತಿ ನೀಟಾಗಿ ಒಳಗಡೆಗೆ ಯಾವ ಥರ ಹೋಗಿ ಸ್ಟಿಚಿಂಗ್ ಮಾಡ್ಬೋದು ಸಿಂಪಲಾಗಿ ಕ್ವಿಕ್ಕಾಗಿ ಅಂತ ಅದನ್ನು ಶೇರ್ ಮಾಡ್ತೀನಿ. ಸಣ್ಣ ಸಣ್ಣ ಟ್ರಿಕ್ಸ್ ಆದ್ರೂ ಇದೆಲ್ಲ ನಿಜವಾಗ್ಲೂ ನಿಮಗೆ ಯೂಸ್ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಸಂಡೇ ವ್ಲಾಗ್ ಈ ಥರ ಇತ್ತು. ಹೇಗಿದೆ ಇವತ್ತು ರಿಪಬ್ಲಿಕ್ ಡೇ ಇದೆ. ನನಗಂತೂ ತುಂಬಾ ಬೇಜಾರಾಗ್ತಿದೆ. ಇವತ್ತು ಕೂಡ ನಮ್ಮ ಹಸ್ಬೆಂಡೇ ನೆನಪಾಗ್ತಿದ್ದಾರೆ. ಈ ಥರ ರಿಪಬ್ಲಿಕ್ ಡೇ ಇದ್ದಿದ್ರೆ ತುಂಬ ಬೇಗನೆ ಬೆಳಗ್ಗೆನೇ ಎದ್ದು ಯಾರು ನೆನೆಸ್ಕೊಳ್ತಾರೋ ನೆನೆಸ್ಕೊಳ್ಳಲ್ಲೋ ಪಾರ್ಟಿ ಆಫೀಸ್ಗಂತೆಲ್ಲ ತುಂಬಾ ಹಾರ್ಡ್ ವರ್ಕ್ ಮಾಡ್ತಿದ್ರು. ಬೇಗ ಎದ್ದು ರೆಡಿಯಾಗಿ ಅಲ್ಲಿಗೆಲ್ಲ ಹೋಗಿ ಅಲ್ಲೆಲ್ಲ ಪ್ರೋಗ್ರಾಮ್ ನಡೆಸ್ಕೊಡೋಕ್ಕೆ ಅವರೆಲ್ಲ ಮಾಡ್ಕೊಳ್ತಾ ಇದ್ದಿದ್ದಂಥ ಪ್ರಿಪ್ರೇಷನ್ಗಳಾಗಲಿ ಅವೆಲ್ಲ ನೆನಪಾಗ್ತಿದೆ. ಮನಸ್ಸಿಗೆ ಎಲ್ಲೋ ಒಂದು ಕಡೆ ನೋವು ಆಗ್ತಿದೆ, ಅವ್ರು ತುಂಬಾ ನೆನಪಾಗ್ತಿದ್ದಾರೆ.
ಹೀಗಿದೆ ಇವತ್ತಿನ ಡೇ ವ್ಲಾಗು ನಂದು. I hope ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಆದಷ್ಟು ಶೇರ್ ಮಾಡಿ. ನೆಕ್ಸ್ಟ್ ನಿಮ್ಗೆ ಏನಾದರೂ ಬ್ಲೌಸಸ್ಗಳ ಬಗ್ಗೆ ಸಣ್ಣ ಪುಟ್ಟ ಡೌಟ್ಸ್ಗಳಿದ್ದರೆ ಕೇಳಿ, ನಾನು ಹೇಳ್ಕೊಡ್ತೀನಿ, ನನಗೆ ಬರೋದನ್ನು ಹೇಳ್ಕೊಡ್ತೀನಿ ಅಂತ ಹೇಳ್ತಾ love you all, take care, bye bye. Next ಒಂದೊಳ್ಳೆ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಾನು ನಿಮ್ಮ ಮುಂದೆ.